ನಂತರ ತರುವಾಯ ಈ ಮಹಿಷವಾಡಿ ಗ್ರಾಮದಲ್ಲಿ ನಮಿಸಾಗರರು, ನಂದಿ ಮಿತ್ರರು, ಧರ್ಮಸೇನ್ ಮಹಾರಾಜರು, ನರಸೇನ್ ಮಹಾರಾಜರು ಮತ್ತು ಈಗಿರ್ತಕ್ಕಂಥ ಸುಪಾರ್ಶ್ವೇನ್ ಮಹಾರಾಜರು, ಈಗ 6 ಜನ ಮಹಾರಾಜರಾದರು. ನಾವು 7ನೇ ಮುನಿಗಳು ಈ ಗ್ರಾಮದಲ್ಲಿ. ಹೀಗೆ ಸಪ್ತ ಮುನಿಗಳು ಜನ್ಮ ತಾಳಿರ್ತಕ್ಕಂಥ ಪವಿತ್ರ ಭೂಮಿ ಈ ಮಹಿಷವಾಡಿ ಗ್ರಾಮ. ಸಪ್ತ ಋಷಿಗಳ ಜನ್ಮಭೂಮಿಯಲ್ಲಿ ಸಪ್ತ ಪರಮಸ್ಥಾನಗಳ ಪ್ರಾಪ್ತಿಗಾಗಿ ಸಜ್ಜಾತಿತ್ವ, ಸದ್ಗೃಹಸ್ಥ, ಪಾರಿವಾಜ್ಯ, ಸುರೇಂದ್ರತ, ಪರಮ ಸಾಮ್ರಾಜ್ಯ, ಪರಮ ಅರಿಹಂತ್ಯ ಮತ್ತು ಪರಮ ನಿರ್ವಾಣ, ಹೀಗೆ ಸಪ್ತ ಪರಮಸ್ಥಾನಗಳ ಪ್ರಾಪ್ತಿ ಮಾಡಿಕೊಂಡಾಗ ಈ ಆತ್ಮ ಪರಮಾತ್ಮ ಪದವಿಯನ್ನು ಪಡ್ಕೋತಾನೆ. ಅಂಥ ಸಪ್ತ ಪರಮಸ್ಥಾನಗಳ ಪ್ರಾಪ್ತಿಗಾಗಿ ಸಪ್ತ ದಿವಸೀಯ 7 ದಿನಗಳ ಪೈಲಾ ದಿವಸ ಮಂಟಪ ಶುದ್ಧಿ, ವೇದಿ ಶುದ್ಧಿ, ಘಟಯಾತ್ರಾ ಮತ್ತು ಇಂದ್ರ ಪ್ರತಿಷ್ಠಾದಿ ಕಾರ್ಯಕ್ರಮಗಳೆಲ್ಲ ಆಗಿ ಎರಡನೇ ದಿವಸಕ್ಕೆ ಗರ್ಭ ಕಲ್ಯಾಣದ ಪೂರ್ವಾರ್ಧ, ಮೂರನೇ ದಿವಸಕ್ಕೆ ಗರ್ಭ ಕಲ್ಯಾಣದ ಉತ್ತರಾರ್ಧ, ನಾಲ್ಕನೇ ದಿವಸಕ್ಕೆ ಜನ್ಮ ಕಲ್ಯಾಣ, ಐದನೇ ದಿವಸಕ್ಕೆ ದೀಕ್ಷಾ ಕಲ್ಯಾಣ ರಾಜ್ಯಾಭಿಷೇಕಾದಿ ಕ್ರಿಯಾ, ಆರನೇ ದಿವಸಕ್ಕೆ ಕೇವಲ ಜ್ಞಾನ ಕಲ್ಯಾಣ, ಏಳನೇ ದಿವಸಕ್ಕೆ ಮೋಕ್ಷ ಕಲ್ಯಾಣ. ಈ ರೀತಿ 7 ದಿನಗಳ ಕಾಲ ಈ ಪಂಚ ಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ವಿಶೇಷವಾಗಿ ಗರ್ಭ ಕಲ್ಯಾಣ ದಿವಸ ಗರ್ಭಿಣಿ ಮಹಿಳೆಯರಿಗೆ ಗರ್ಭ ಸಂಸ್ಕಾರದ ಕ್ರಿಯಾ, ಜನ್ಮ ಕಲ್ಯಾಣ ದಿವಸ 1.5 ವರ್ಷದ ಒಳಗಿನ ಮಕ್ಕಳಿಗೆ ನಾಮಕರಣ ವಿಧಿ, ಅದಕ್ಕೆ ನಾವು ಪಾಲನಾ ಕಾರ್ಯಕ್ರಮ, ತೊಟ್ಟಿಲು ಕಾರ್ಯಕ್ರಮ ಅಂತ ಕರಿತೀವಿ. ತೀರ್ಥಂಕರ ಬಾಲಕರ ನಾಮಕರಣ ಜೊತೆಗೆ ಸಣ್ಣ ಸಣ್ಣ ಪುಟಾಣಿಗಳಿಗೆ ಒಂದು ಸಂಸ್ಕಾರ ಕ್ರಿಯೆ ಮಾಡಿ ನಾಮಕರಣ ಮಾಡ್ತಕ್ಕಂಥ ವಿಶೇಷ ಕಾರ್ಯಕ್ರಮ, 24 ಪಾಲಿಗೆ ತೊಟ್ಟಿಲುಗಳನ್ನು ಅಲಂಕಾರ ಮಾಡ್ತಕ್ಕಂಥದ್ದು, ಈ ರೀತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ರಾಜ್ಯಾಭಿಷೇಕ ದಿವಸ ಈ ದಕ್ಷಿಣ ಭಾರತ ರಾಜ್ಯಾಭಿಷೇಕ ಹೆಚ್ಚಿನ ಪ್ರಚಲಿತ ಅದ. ಆದ್ರೆ ಅದರದ್ದು ನಿಜವಾದ ಕಲ್ಯಾಣಕ್ಕೆ ಹೆಸರು ದೀಕ್ಷಾ ಕಲ್ಯಾಣ. 56 ದೇಶದ ರಾಜ ಕಪ್ಕಾಣಿಕೆ ಕೊಡೋದು, ಅವರು ವೈರಾಗ್ಯ ಪ್ರಕಟ ಮಾಡೋದು, ಲೌಕಾಂತಿಕ ದೇವರ ಆಗಮನ ಮಾಡೋದು, ಇವೆಲ್ಲ ಸರ್ವೇ ಸಾಮಾನ್ಯ ಎಲ್ಲ ಕಡೆ ನಡೀತಾವ. ಆದ್ರೆ ಈ ದೀಕ್ಷಾ ಕಲ್ಯಾಣದಲ್ಲಿ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ವಿಶೇಷ ಸಂಸ್ಕಾರ ಕ್ರಿಯೆ ಅಂದ್ರೆ ಆ ದೀಕ್ಷಾ ಪಾಲಿಕೆಯಲ್ಲಿ ತಗೊಂಡು ತೀರ್ಥಂಕರ ಬಾಲಕ ದೀಕ್ಷಾವನಕ್ಕೆ ಹೋಗಿ ದೀಕ್ಷಾ ಸಂಸ್ಕಾರ ಆದ ನಂತರ ಅವ್ರ ಕೇಶ್ ಲೋಚನೆ ಮಾಡ್ತಕ್ಕಂಥ ಕೇಸುಗಳನ್ನು ಅಲ್ಲಿರ್ತಕ್ಕಂಥ ನಾವು ಯಾವ ಮಂಗಲ ದ್ರವ್ಯಗಳಿಂದ ಕೇಸರಾಶಿಯನ್ನು ತಯಾರು ಮಾಡ್ತೀವಿ, ಆ ಒಂದು ಗಂಧವನ್ನು ನಾವು ಸ್ಪರ್ಶ ಮಾಡಿ ಹಚ್ಕೊಳ್ಳೋದ್ರಿಂದ, ಅದನ್ನು ಮನ್ಯಾಗ ನಾವು ಒಂದು ಈಶಾನ್ಯ ದಿಕ್ಕಿಗೆ ಬಿಳಿ ಅರಿವಾಗ ಕಟ್ಟೋದ್ರಿಂದ ಭೂತ ಪ್ರೇತಾದಿ ಈಗೇನು ವಾಸ್ತು ದೋಷ ಅದು ಇದೇನು ವರ್ತಮಾನದಾಗ ಅನೇಕ ಚರ್ಚಾಕ್ಕೆ ಕಾರಣ ಅದಾವು, ಅವೆಲ್ಲ ದೋಷಗಳು ನಿವಾರಣೆ ಆಗ್ತವೆ. ಆ ಮನೆಯಲ್ಲಿ ಮಾನಸಿಕ ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿ ನೆಲೆಸ್ತಕ್ಕಂಥ ಆಗ್ತದೆ. ಯಾಕಂದ್ರೆ ತೀರ್ಥಂಕರಂತ ಪರಂ ಪರಿಶುದ್ಧ ಆತ್ಮ ಮೇಲೆ ಸಂಸ್ಕಾರ ಆಗಿರ್ತಕ್ಕಂಥ ವಸ್ತುಗಳು ಅನ್ನೋದ್ರಿಂದ ಶಾಸ್ತ್ರದಲ್ಲಿ ಉಲ್ಲೇಖ ಅದು. ತೀರ್ಥಂಕರ ಯಾವಾಗ ದೀಕ್ಷಾ ತಗೋತಾರೋ ಅವ್ರ ಮುಂದೆ ನಾವು ನಾಲ್ಕು ದೀಪಗಳಿರ್ತಕ್ಕಂಥ ನಾಲ್ಕು ಮುಖದೊಂದು ಕನಕ ದೀಪವನ್ನು ಸ್ಥಾಪನಾ ಮಾಡ್ತಕ್ಕಂಥದ್ದು ಪರಂಪರೆ ಇವತ್ತು ಅದು. ಅದು ಯಾಕಂತ ಕೇಳಿದ್ರೆ ಜನ್ಮತಃ ತೀರ್ಥಂಕರಿಗೆ ಮೂರು ಜ್ಞಾನ ಇರ್ತಾವೆ, ಮತಿ, ಶ್ರುತ, ಅವಧಿ ಜ್ಞಾನ. ಅವ್ರದ್ದು ಪೂರ್ವ ಜನ್ಮದ ಇರ್ತಕ್ಕಂಥ ಸಂಸ್ಕಾರದ ಒಂದು ಪರಿಣಾಮ ಸ್ವರೂಪವಾಗಿ ಸಾತ್ಸೆ ಪುಣ್ಯದ ಫಲದಿಂದ ತೀರ್ಥಂಕರದ ನಾವು ವರ್ಣನೆ ಮಾಡಕ್ಕೆ ಹೋದ್ರೆ ಈ ವರ್ತಮಾನ ಕಾಲಕ್ಕೆ ಅದನ್ನ ನಂಬಕ್ಕೆ ಸಾಧ್ಯ ಇಲ್ಲ. ಆದರೂ ತ್ರೈಕಾಲಿಕ ಸತ್ಯ. ತೀರ್ಥಂಕರ ತಾಯಿ ಋತುಮತಿ ಆಗೋದಿಲ್ಲ, ತೀರ್ಥಂಕರ ತಾಯಿಗೆ ಪ್ರಸೂತಿ ವೇದನಾ ಆಗೋದಿಲ್ಲ. ತೀರ್ಥಂಕರ ಆತ್ಮ ತಾಯಿ ಗರ್ಭದಾಗ ಬರ್ಬೇಕಾದ್ರೆ ತಾಯಿ ಮುಖಾರವಿಂದದಿಂದ ಐರಾವತ ಆಣಿ ಮುಖಾಂತರನ ಗರ್ಭ ಪ್ರವೇಶ ಮಾಡ್ತಾರ. ಆ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಚತುರ್ನಿಕಾಯ ದೇವತೆಗಳು, ಸ್ವರ್ಗದ ಇಂದ್ರಾದಿ ಕುಬೇರಾದಿ ದೇವತೆಗಳು ಯಾವ ನಗರದಲ್ಲಿ ತೀರ್ಥಂಕರ ಜನ್ಮ ಆಗುವುದದ ಆ ನಗರವನ್ನು 6 ತಿಂಗಳ ಮೊದಲ ಗರ್ಭದಾಗ ತಾಯಿ ಗರ್ಭದಾಗ ಬರೋಕ್ಕಿಂತ 6 ತಿಂಗಳ ಮುಂಚೆ ಆ ನಗರವನ್ನು ಸುಸಜ್ಜಿತ ಮಾಡ್ತಕ್ಕಂಥ, ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಮಹಾದ್ವಾರ ಮಾಡ್ತಕ್ಕಂಥದ್ದ, ಸಾಕ್ಷಾತ್ ಸ್ವರ್ಗವನ್ನು ಧರ್ತಿ ಮೇಲೆ ಇಳಿಸ್ತಕ್ಕಂಥ ಕಾರ್ಯವನ್ನು ಸೌಧರ್ಮ ಇಂದ್ರ ಆಜ್ಞೆಯಿಂದ ಧನಪತಿ ಕುಬೇರ ರಚನೆ ಮಾಡ್ತಕ್ಕಂಥದ್ದು. ಮತ್ತು ಸುಮಾರು ಗರ್ಭದಲ್ಲಿ ಬರೋಕ್ಕಿಂತ ಮೊದಲು 6 ತಿಂಗಳ, ಗರ್ಭದಾಗ ಬಂದ ನಂತರ 9 ತಿಂಗಳ, ಸುಮಾರು 15 ತಿಂಗಳವರೆಗೆ ಆ ಭವ್ಯ ಅಯೋಧ್ಯ ನಗರದ ಮೇಲೆ, ಈಗ ನಾವೇನು ಚಂದ್ರಪ್ರಭು ತೀರ್ಥಂಕರ ಜನ್ಮಭೂಮಿ ಅದ ಚಂದ್ರಪುರಿ ನಗರ, ಅದರ ತೀರ್ಥಂಕರ ಸಿದ್ಧಾಂತ ಪ್ರಕಾರ ಹೋದ್ರೆ ನಮ್ಮ ಎಲ್ಲಾ ತೀರ್ಥಂಕರು ಅಯೋಧ್ಯದಲ್ಲೇ ಜನ್ಮ ತಗೋತಾರ. ಎಲ್ಲಾ ತೀರ್ಥಂಕರು ಶಿಖರ್ಜಿಯಿಂದನ ಮೋಕ್ಷಕ್ಕೆ ಹೋಗ್ಬೇಕಂತ ನಿಯಮ ಅದ. ಆದ್ರೂ ಈ ಹುಂಡ ಅವಸರ್ಪಿಣಿ ಕಾಲದ ದೋಷದಿಂದ ಕೆಲವೊಂದು ತೀರ್ಥಂಕರ ಬೇರೆ ಬೇರೆ ಶಿಖರ್ಜಿ ಬಿಟ್ಟು ಬೇರೆ ಬೇರೆ ಸ್ಥಾನದಿಂದ ಮೋಕ್ಷಕ್ಕೆ ಹೋದ್ರು. ಉದಾಹರಣೆಗಾಗಿ ಆದಿನಾಥರು ಕೈಲಾಸ ಪರ್ವತದಿಂದ ಹೋದ್ರು, ನೇಮಿನಾಥರು ಗಿರ್ನಾರದಿಂದ ಹೋದ್ರು, ವಾಸುಪೂಜ್ಯರು ಚಂಪಾಪುರದಿಂದ ಹೋದ್ರು, ಮಹಾವೀರರು ಪಾವಾಪುರದಿಂದ ಮೋಕ್ಷಕ್ಕೆ ಹೋದ್ರು. ಹಿಂಗೆ ಅನೇಕ ತೀರ್ಥಂಕರು ಬೇರೆ ಬೇರೆ ಸ್ಥಾನದಿಂದ ಮೋಕ್ಷಕ್ಕೆ ಹೋದ್ರು. ಜೊತೆಗೆ ತೀರ್ಥಂಕರು ಎಲ್ಲರೂ ಅಯೋಧ್ಯದ ಜನ್ಮ ತಗೋಬೇಕಾಗಿತ್ತು. ಆದ್ರೆ ಸುಪಾರ್ಶ್ವನಾಥ್ ಪಾರ್ಶ್ವನಾಥರ ವಾರಾಣಸಿಯಲ್ಲಿ, ಚಂದ್ರಪ್ರಭು ತೀರ್ಥಂಕರು ಚಂದ್ರಪುರಿ ನಗರದಲ್ಲಿ, ಹಿಂಗೆ ಅನೇಕ ತೀರ್ಥಂಕರು ಬೇರೆ ಬೇರೆ ಕಡೆ ಜನ್ಮ ಆಯ್ತು. ಇದು ಹುಂಡ ಅವಸರ್ಪಿಣಿ ಕಾಲದ ದೋಷದಿಂದ ಆಗಿದೆ. 148 ತೀರ್ಥಂಕರರ ತೀರ್ಥ ಪ್ರಕೃತಿ ಕಾಲ ಮುಗಿದ ನಂತರ ಒಂದು ಸಲ ಈ ಹುಂಡ ಅವಸರ್ಪಿಣಿ ಕಾಲ ಬರ್ತೈತಿ. ಆ ಕಾಲದಾಗ ಇಂಥವು ಅನೇಕ ಬದಲಾವಣೆಗಳಾಗ್ತಾವ. ಅಂದ್ರೆ ತೀರ್ಥಂಕರ್ ಯಾರಿರ್ತಾರೋ ಅವರಿಗೆ ನಿಯಮದಿಂದ ಚತುರ್ಥ ಕಾಲದಾಗ ಜನ್ಮ ಆಗಿ ಚತುರ್ಥ ಕಾಲದಾಗ ಮೋಕ್ಷ ಹೋಗ್ತಾರೋ. ಆದ್ರೆ ಆಜ್ಞಾ ತೀರ್ಥಂಕರರು ತೃತೀಯ ಕಾಲದಾಗ ಜನ್ಮ ತಗೊಂಡು ತೃತೀಯ ಕಾಲ ಚತುರ್ಥ ಕಾಲ ಪ್ರಾರಂಭ ಆಗೋಕ್ಕಿಂತ ಮೊದಲ ಮೋಕ್ಷಕ್ಕೆ ಹೋದ್ರು. ಮತ್ತು ಪಂಚಮ ಕಾಲದಾಗ ಅನುಬದ್ಧ ಕೇವಲಿಗಳು ನಮ್ಮ ಮಹಾವೀರ್ ತೀರ್ಥಂಕರ ಗಣಧರ ಗೌತಮ ಸ್ವಾಮಿ, ಜಂಬೂ ಸ್ವಾಮಿ, ಸುಧರ್ಮ ಸ್ವಾಮಿ, ಈ 3 ಜನ ಕೇವಲಿಗಳು ಹುಟ್ಟಿ ಚತುರ್ಥ ಕಾಲದಾಗ, ಅದರ ಪಂಚಮ ಕಾಲದಾಗ ಮೋಕ್ಷಕ್ಕೆ ಹೋದ್ರು. ಈ ರೀತಿ ಕೆಲವೊಂದು ಬೇರೆ ಬೇರೆ ಘಟನೆಗಳು ಇವತ್ತು ವರ್ತಮಾನದಾಗ ಕಾರಣ ಇದು ಹುಂಡ ಅವಸರ್ಪಣಿ ಕಾಲದ ದೋಷ. ಹೆಂಗ 3 ವರ್ಷಕ್ಕೂ ಅಧಿಕ ಮಾಸ ಬರ್ತೈತಿ ಈಗ ಒಂದು ವರ್ತಮಾನದಾಗ ನಾವು ಕಾಣ್ತೀವಿ. ಹಂಗ 148 ತೀರ್ಥಂಕರ ಪ್ರಕೃತಿ ಕಾಲ ಕಳೆದು ಹೋದ ನಂತರ ಒಂದು ಹುಂಡ ಅವಸರ್ಪಣಿ ಕಾಲ ಬರ್ತೈತಿ. ಆ ಕಾಲದಾಗ ಇಂಥವು ಅನೇಕ ಬದಲಾವಣೆಗಳಾಗ್ತಾವ. ಅಂತ ಇವತ್ತು ಯಾವ ಕಾಲ ಚಾಲು ಅದ? ಹುಂಡ ಅವಸರ್ಪಣಿ ಕಾಲದ ಪಂಚಮಾ ಕಾಲ, ಕಲಿಕಾಲ ಚಾಲು ಅದ. ಇದಕ್ಕಿಂತ ಮೊದಲು ಚತುರ್ಥ ಕಾಲ ಆಗೈತಿ. ಆ ಚತುರ್ಥ ಕಾಲದಾಗ ತೀರ್ಥಂಕರ ಆಗ್ತಾರು. ಆ ತೀರ್ಥಂಕರ ಪೈಕಿ 24 ತೀರ್ಥಂಕರ ಪೈಕಿ 8ನೇ ತೀರ್ಥಂಕರರು ಅರಿಶ್ ನಿವಾರಕ ಅಷ್ಟಮ ತೀರ್ಥಂಕರ ಚಂದ್ರಪ್ರಭು ಭಗವಾನರು. ಅವ್ರದ ಸಾನ್ನಿಧ್ಯದೊಳಗೆ ಶಿಖರ್ಜೊಳಗೆ ಅವ್ರ ಪಾದ ಮೂಲದಾಗ ಈ ಸಿದ್ಧಸಾಗರ್ ದಿಗಂಬರ್ ದೀಕ್ಷಾ ತಗೊಂಡಿದ್ರು ಅನ್ನೋದ್ರಿಂದ ಈ ಮಹಿಷವಾಡಗಿಯಲ್ಲಿ ಚಂದ್ರಪ್ರಭು ತೀರ್ಥಂಕರ ಸಮೋಶರಣವನ್ನು ನಿರ್ಮಾಣ ಮಾಡಿದ. ಆ ಭಗವಂತರ ಪಂಚಕಲ್ಯಾಣ ಮಾಡುವ ಉದ್ದೇಶದಿಂದನ ಈಗ ಏಪ್ರಿಲ್ 28ರಿಂದ ಮೇ 4ನೇ ತಾರೀಕುವರೆಗೆ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಆಗೋದದ. ಅಂದ್ರೆ ಈ ಎಲ್ಲ ಕಾರ್ಯ ತೀರ್ಥಂಕರ ಮೂರ್ತಿಗೆ ಸಂಸ್ಕಾರ ಆಗೋದ್ ಜೊತೆಗೆ ಇಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಭಕ್ತರ ಆತ್ಮನೊಳಗೂ ಪರಮಾತ್ಮ ಆಗುವಂತ ಸಾಮರ್ಥ್ಯ ಅದ. ಆ ಪರಮಾತ್ಮ ಯಾವಾಗ ಆಗ್ತಾನಂತ ಕೇಳಿದ್ರೆ ಆ ಗುಣಗಳನ್ನ ಪ್ರಾಪ್ತಿ ಮಾಡಿಕೊಂಡಾಗ. ಆತ್ಮನೇ ಪರಮಾತ್ಮ. ಯಾವ ಪ್ರಕಾರ ಬೀಜದೊಳಗೆ ವೃಕ್ಷದ ಹಂಗ ಈ ಆತ್ಮನೊಳಗೆ ಪರಮಾತ್ಮ ಅದನು. ನಮ್ಮಲ್ಲಿ ಒಂದು ಶ್ಲೋಕದಲ್ಲಿ ಆಚಾರ್ಯ ಪೂಜ್ಯಪಾದರು ಹೇಳ್ತಾರು, ಪಾಷಾಣೇಶು ಯಥಾ ಹೇಮಂ ದುಗ್ಧ ಮಧ್ಯೆ ಯಥಾ ಘೃತಂ ತಿಲ ಮಧ್ಯೆ ಯಥಾ ತೈಲಂ ದೇಹ ಮಧ್ಯೆ ತಥಾ ಶಿವಃ ಕಾಷ್ಟ ಮಧ್ಯೆ ಯಥಾ ವಹ್ನಿ ಶಕ್ತಿ ರೂಪೇಣ ತಿಷ್ಠಿತಿ ಆಯಮಾತ್ಮ ಶರೀರೇಶು ಯೋ ಜಾನಾತಿ ಸ ಪಂಡಿತಃ. ಸಂಸ್ಕೃತದಲ್ಲಿ ಹೇಳ್ತಕ್ಕಂಥ ಪದ ಇದು. ಯಾವ ಪ್ರಕಾರ ಎಳ್ಳಿನಲ್ಲಿ ಎಣ್ಣೆದ, ಕಲ್ಲಿನಲ್ಲಿ ಬಂಗಾರದ, ಹಾಲಿನಲ್ಲಿ ತುಪ್ಪದ, ಹೂವಿನಲ್ಲಿ ಸುಗಂಧದ, ಸಕ್ಕರೆಯಲ್ಲಿ ಸಿಹಿ ಅದ, ಹಂಗ ಈ ಆತ್ಮನೊಳಗ ಪರಮಾತ್ಮ ಅದಾನು. ಶರೀರದೊಳಗ ಆತ್ಮ ಅದಾನು, ಆ ಆತ್ಮನೊಳಗ ಪರಮಾತ್ಮ ಅದಾನು. ಆ ಪರಮಾತ್ಮ ತತ್ವನ ಪ್ರಾಪ್ತಿ ಮಾಡ್ಕೋಬೇಕಾಯ್ತಂದ್ರ ಅದು ಧ್ಯಾನದಿಂದ, ಧರ್ಮ ಅನುಷ್ಠಾನದಿಂದ ಮಾತ್ರ ಸಾಧ್ಯ ಅನ್ನೋದ್ರಿಂದ ಪಂಚಕಲ್ಯಾಣದ ಮಾತ್ರ ಕ್ರಿಯಾಕಾಂಡ ಆಗಿರ್ಲಾರ್ದ ಆತ್ಮನ ಮೇಲೆ ಆಗ್ತಕ್ಕಂಥ ಸಂಸ್ಕಾರ ಕ್ರಿಯೆ ಅದ ಅನ್ನೋದ್ರಿಂದ ಈ ಒಂದು ಐತಿಹಾಸಿಕ ಪಂಚಕಲ್ಯಾಣ ಮಾಧ್ಯಮದಿಂದ ಪ್ರಾಣಿ ಮಾತ್ರ ಜೀವದ ಕಲ್ಯಾಣ ಆಗಬೇಕು. ಈ ಪಂಚಕಲ್ಯಾಣ ನೋಡ್ತಕ್ಕಂಥ ಜೀವಿಗಳಿಗೆ ಆ ಗುಣಗಳು ಪ್ರಾಪ್ತಿ ಮಾಡ್ಕೊಂತ ಭಾವ ಆಗಬೇಕು. ಒಂದೇ ತದ್ಗುಣ ಲಬ್ಧಯೇ. ಯಾವ ಪ್ರಕಾರ ನಾವು ಹೊಲದಾಗ ಜೋಳ ಬಿತ್ತರೆ ಜೋಳ ಬರ್ತೈತಿ, ಕಬ್ಬ ಹಚ್ಚಿದ್ರೆ ಕಬ್ಬು ಬರ್ತೈತಿ, ಹಂಗ ನಾವು ಯಾವ ಭಾವ ಇಟ್ಕೊಂಡು ಭಕ್ತಿ ಮಾಡ್ತೀವಿ ಅದ ಭವಿಷ್ಯದ ನಾವು ಫಲ ಪಡ್ಕೋತೀವಿ. ಈ ಉದ್ದೇಶದಿಂದ ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಈ ಸಪ್ತ ಋಷಿಗಳ ಜನ್ಮಭೂಮಿಯಲ್ಲಿ ಆಗುವಂತ ಒಂದು ಸುವರ್ಣ ಸಂಧಿ ಸೌಭಾಗ್ಯ ಪ್ರಾಪ್ತ ಆಗ್ತಾ ಇದೆ.